ತುಮಕೂರಿನಲ್ಲಿ ಟ್ರಾಫಿಕ್ ಪೊಲೀಸರ ಗೂಂಡಾವರ್ತನೆ.
ನಾನು ಹೇಳೋದು ಅರ್ಥ ಆಗ್ತದಾ? ಒಂದ್ ಐದು ನಿಮಿಷ ಟೈಮ್ ಕೊಡು, ಒಂದ್ ಐದು ನಿಮಿಷ.
ಚಾಲಕನಿಗೆ ರಕ್ತ ಬರುವಂತೆ ಹೊಡೆದ police ಅಧಿಕಾರಿ.
ಹೊಡೆದ್ರು ಸಾರು ಆಯ್ತಾ? ಏಯ್ ಯಾಕ ಮನೆ ಸೈಡ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಹೊಡೆದ್ರು, ಏನಂತ ಹೊಡೆದ್ರು ಅಂತ ಗೊತ್ತಿಲ್ಲ ಅಣ್ಣ.
ಕರ್ನಾಟಕ ಪೊಲೀಸ್ಗೆ ಅದರದ್ದೇ ಆದ ಹೆಸರಿದೆ, ಘನತೆ ಗೌರವವಿದೆ. ಆದರೆ ಇತ್ತೀಚೆಗೆ ಕೆಲ police ಅಧಿಕಾರಿಗಳು ಈ ಇಲಾಖೆಯ ಘನತೆಗೆ ಧಕ್ಕೆ ತರುವ ಕೆಲಸವನ್ನ ಮಾಡ್ತಿದ್ದಾರೆ. ಸಾರ್ವಜನಿಕರ ರಕ್ಷಣೆಯ ಜವಾಬ್ದಾರಿ ಹೊತ್ತಿರುವ ಪೊಲೀಸರು ಸಾರ್ವಜನಿಕರ ಮೇಲೆಯೇ ಮನಬಂದಂತೆ ಥಳಿಸುವ, ಗೂಂಡಾವರ್ತನೆ ತೋರುವ ಪ್ರಕರಣಗಳು ಬೆಳಕಿಗೆ ಬರ್ತಿವೆ. ಮೊನ್ನೆಯಷ್ಟೇ ಬಾಗಲಕೋಟೆ ಜಿಲ್ಲೆಯ ಪಿಎಸ್ಐ ಸಾರ್ವಜನಿಕನನ್ನ ಮನಬಂದಂತೆ ಥಳಿಸಿರುವ ಘಟನೆ ನಡೆದಿತ್ತು. ಇದಕ್ಕೆ ಭಾರೀ ವಿರೋಧ ಕೂಡ ವ್ಯಕ್ತವಾಗಿತ್ತು. ಇದೀಗ ತುಮಕೂರಿನಲ್ಲಿಯೂ ಇಂಥದ್ದೇ ಘಟನೆ ನಡೆದಿದ್ದು, traffic police ಅಧಿಕಾರಿಯೊಬ್ಬ ವಾಹನ ಚಾಲಕನ ತಲೆಯಲ್ಲಿ ರಕ್ತ ಸೋರುವಂತೆ ಹೊಡೆದು ಬಿಟ್ಟಿದ್ದಾನೆ. ಹೌದು, ನಗರದ ಹೊರವಲಯದಲ್ಲಿರುವ ಭೀಮಸಂದ್ರ ವೃತ್ತದ ಬಳಿ ಇಂದು ಮಧ್ಯಾಹ್ನದ ಹೊತ್ತಿಗೆ ಟ್ರಾಫಿಕ್ ಪೊಲೀಸರು ಕಾರ್ಯಾಚರಣೆಯಲ್ಲಿ ತೊಡಗಿದ್ರು. Traffic police ಎಎಸ್ಐ ರಮೇಶ್ ನೇತೃತ್ವದಲ್ಲಿ ವಾಹನಗಳನ್ನ ಹಿಡಿದು ಫೈನ್ ಹಾಕ್ತಾ ಇದ್ರು. ಈ ವೇಳೆ ಪಿಕಪ್ ವಾಹನವೊಂದು ಬಂದಿದ್ದು, ಇದರ ಚಾಲಕ ಯೂನಿಫಾರ್ಮ್ ಅನ್ನ ಧರಿಸಿರ್ಲಿಲ್ಲ. ಹೀಗಾಗಿ ರಸ್ತೆ ಮಧ್ಯೆಯೇ ಹೋಗಿ ಪೊಲೀಸರು ಆ ವಾಹನವನ್ನ ಅಡ್ಡಗಟ್ಟಿದ್ದಾರೆ. ಕೆಳಗಿಳಿ ಕೆಳಗಿಳಿ ಅಂತ ಹೆದರಿಸಿದ್ದಾರೆ. ಆಗ ವಾಹನ ಚಾಲಕ ಹಿಂದೆ ಗಾಡಿ ಇದೆ ಸರ್, ಸೈಡ್ಗೆ ಹಾಕ್ತೀನಿ ಅಂದಿದ್ದಾನೆ. ಹೀಗಂದ ತಕ್ಷಣವೇ ಈ ಪೊಲೀಸಪ್ಪ ತಗೋ ಅಂತ ತನ್ನ ಕೈಲಿದ್ದ ಗಾಡಿ ಕೀಯಲ್ಲಿಯೇ ವಾಹನ ಚಾಲಕನ ತಲೆಗೆ ಬಾರಿಸಿ ಬಿಟ್ಟಿದ್ದಾನೆ. ವಾಹನ ಚಾಲಕನ ತಲೆಯಲ್ಲಿ ರಕ್ತ ಸೋರುತ್ತಿರೋದನ್ನ ನೋಡಿದ ಸ್ಥಳೀಯರು ಆಕ್ರೋಶಗೊಂಡು ಪೊಲೀಸರನ್ನ ಪ್ರಶ್ನಿಸಿದ್ದಾರೆ.
ತುಮಕೂರಿನ ಭೀಮಸಂದ್ರದ ಸರ್ಕಲ್ ಬಳಿ traffic police ಏನಿದ್ರು traffic police ಇಲ್ಲಿ ಗಾಡಿ ಹಿಡಿಯುವಂತಹ ಭರದಲ್ಲಿ ಮಧ್ಯದ ರೋಡಿಗೆ ಬಂದು ಗಾಡಿಯನ್ನ ನಿಲ್ಲಿಸಿ ಡ್ರೈವರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಜನಗಳು ಇವತ್ತು ಇಲ್ಲಿ ಕಿಕ್ಕಿರಿದು ಸೇರಿ traffic police ವಿರುದ್ಧ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. traffic police ಆದಂತಹ ರಮೇಶ್ ಅವರು ಇಲ್ಲೇ ಇದ್ದಾರೆ. ಅವರು ನಾವು ಕರೀತಾನೆ ಇದೀವಿ ಅವಾಗಿಂದ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಬರ್ತಾ ಇಲ್ಲ. ಹಲ್ಲೆಗೊಳಗಾದವರು ಸಹ ಇಲ್ಲೇ ಇದ್ದಾರೆ, ಅವ್ರನ್ನೂ ಸಹ ಮಾತಾಡ್ಸೋಣ. ಯಾವ್ಯಾವ ರೀತಿ ಏನೇನು ಆಯ್ತು ಅಂತ ಅವ್ರನ್ನ ಕೇಳ್ತಾ ಹೋಗೋಣ ಬನ್ನಿ.
ತರಾತುರಿಯಲ್ಲಿ ಬೈಕೇರಿ ಅಲ್ಲಿಂದ ಜಾಗ ಖಾಲಿ ಮಾಡಲು ಯತ್ನಿಸುತ್ತಿದ್ದ ಪೊಲೀಸಪ್ಪನನ್ನ ಕೆಲವರು ಬೆನ್ನಟ್ಟಿದ್ದಾರೆ. ಅಡ್ಡಗಟ್ಟುವ ಕೆಲಸವನ್ನ ಕೂಡ ಮಾಡಿದ್ದಾರೆ. ಹೀಗಾಗಿ ಗಾಬರಿಯಲ್ಲಿದ್ದ ಪೊಲೀಸಪ್ಪ ಬೈಕ್ನಿಂದ ಕೆಳಗೆ ಬಿದ್ದಿದ್ದಾನೆ. ಈ ವೇಳೆ ಮತ್ತೆ ಅಲ್ಲಿದ್ದ ಸ್ಥಳೀಯರು ಈ ಪೊಲೀಸಪ್ಪನನ್ನ ಮುತ್ತಿಕೊಂಡು ಆತನ ಬೈಕಿಯನ್ನ ಕೂಡ ತೆಗೆದುಕೊಂಡಿದ್ದಾರೆ.
ಅಷ್ಟೇ ಹೊತ್ತಿಗೆ ಅದೇ ರಸ್ತೆಯಲ್ಲಿ ಗೃಹ ಸಚಿವರು ಮತ್ತವರ ಬೆಂಗಾವಲು ಪಡೆ ಪಾಸ್ ಆಗಿತ್ತು. ಅವರ ಜೊತೆಯಲ್ಲಿ ಬಂದಿದ್ದ ತುಮಕೂರು ಡಿಸಿ ಮತ್ತು ತುಮಕೂರು ಎಸ್ಪಿ ಅಲ್ಲಿ ಕಾರನ್ನ ನಿಲ್ಲಿಸಿ ಘಟನಾ ಸ್ಥಳಕ್ಕೆ ಬಂದಿದ್ದಾರೆ. ಎಸ್ಪಿ ಬರ್ತಿದ್ದಂತೆ ಈ ಪೊಲೀಸಪ್ಪ ತಾನೇನು ತಪ್ಪೇ ಮಾಡಿಲ್ಲ, ಆದ್ರೆ ಇವರೇ ನನ್ನ ಬೈಕನ್ನ ಅಡ್ಡಗಟ್ಟಿ ಬೀಳಿಸಿದ್ದಾರೆ ಎಂದಿದ್ದಾನೆ. ಇವನು ಹಾಗೆ ಹೇಳ್ತಿದ್ದಂತೆ ಸ್ಥಳೀಯರನ್ನ ಏನಾಯ್ತು ಯಾಕಾಯ್ತು ಅನ್ನೋದನ್ನ ಕೂಡ ಕೇಳದೆ ಸ್ಥಳದಲ್ಲಿದ್ದ ಇಬ್ಬರನ್ನ ಎತ್ತಾಕಿಕೊಂಡು ಹೋಗಿದ್ದಾರೆ. ಎಣ್ಣೆ ಏಟಿನಲ್ಲಿದ್ದವನಿಗೂ ಶಾಕ್ ಕೊಟ್ಟಿದ್ದಾರೆ. ಅದೇನೇ ಇರಲಿ, ಈ traffic police ಅಧಿಕಾರಿ ಮಾಡಿರೋದು ಮೊದಲು ತಪ್ಪು. traffic ರೂಲ್ಸ್ಗಳನ್ನ ಉಲ್ಲಂಘಿಸಿದ್ರೆ ಅವರಿಗೆ ಫೈನ್ ಹಾಕ್ಲಿ, ಅದನ್ನ ಬಿಟ್ಟು ಹೊಡೆಯೋ ಅಧಿಕಾರ ಕೊಟ್ಟೋರು ಯಾರು ಅನ್ನೋದು ಪ್ರಶ್ನೆ. ಇನ್ನೊಂದೆಡೆ ಕೆಲ ಸ್ಥಳೀಯರು ಕೂಡ ಸಿಕ್ಕಿದ್ದೇ ಚಾನ್ಸ್ ಅಂತ ಪೊಲೀಸರ ಜೊತೆ ದುರ್ವರ್ತನೆ ತೋರಿಸಿದ್ದು ಕೂಡ ಸರಿಯಲ್ಲ. ಕ್ಯಾಮ್ರಾಮ್ಯಾನ್ ರಾಕೇಶ್ ಜೊತೆ ಪುನೀತ್, ಪ್ರಜಾಶಕ್ತಿ ಟಿವಿ, ತುಮಕೂರು.